Hi hello ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ CHETHAN VLOGZ. ಇವತ್ತಿನ ಈ ವಿಡಿಯೋ ಬಂದ್ಬಿಟ್ಟು ಇವತ್ತ Tiptur ಡಿ ಜೆ. ಯಾಕೆಂದರೆ ಇವತ್ತ ಗಣಪತಿ ಬಿಡ್ತಾರೆ, ನಿನ್ನೆ ಸಹ ಇತ್ತು, ಇವತ್ತು ಲಾಸ್ಟು. ಇವತ್ತು ಗಣಪತಿ ವಿಸರ್ಜನೆ ಮಾಡ್ತಾರೆ, ಹಂಗಾಗಿ Tipturಗೆ ಡಿ ಜೆಗೆ ಹೋಗ್ತಿದೀವಿ.
ಒಂದು ಎರಡು ಮೂರು ನಾಲ್ಕು ಐದು ಆರು.
ನಮ್ಮ ಅಣ್ಣರೆಲ್ಲವ ಆಟೋ ಮಾಡ್ಕೊಂಡು ಹೋಗ್ತಿದ್ರು, ಅವ್ರ ಜೊತೆ ನಾವು ಹೋಗೋಣ ಅಂತ ಅವ್ರ ಮಂತ ಬೈಕ್ ಹಾಕಿ ಅವ್ರ ಜೊತೆ ನಾವು ಆಟೋ ಹತ್ತಿದ್ದು.
ಸಿಂಗಲ್ ಅಣ್ಣ ಬರೇ ಹೊಡಿತೇನೆ. ಬೇಡ ಬೇಡ ಅಂದ್ರೆ ತಂದು ಕೊಟ್ಟೆ. ಇದು ಕುಷ್ಕನ ಪಲಾವ್ ಒಂದು ಗೊತ್ತಾಗ್ತಿಲ್ಲ.
ತಿಂತೀನಿ ನೋಡಿ ಗಾಯ್ಸ್, ತಿಂತೀನಿ.
ಸರ್ ತಿಂತೀನಿ ತರ್ಸ್ಕೊಂಡ್ ಇನ್ನು ಒಂದ್ ಎರಡು ಗುಕ್ ತಿಂದಿಲ್ಲ ಅಷ್ಟೇ. ಇನ್ನು ಇವುಗಳಂತೂ ತಿನ್ನಂಗೆ ಇಲ್ಲ ವಾಸನೆಗೆ. ಇವ್ ಹಾಕೋಕ್ ತಿನ್ನಕ್ ಆಗ್ದಲೆ ಅವಳಿಗೆ ತಿನ್ನಿಸ್ತೀನಿ. ನಾನೊಂದು ಊಟ ಮಾಡ್ಬಂದು ಆದ್ರೂ ಒಂದ್ ಪ್ಲೇಟ್ ಹೊಡೆದೀನಿ, ಖಾಲಿ ಮಾಡಾಕಿಲ್ಲ.
ಈಗಂತೂ ನೈಟ್ ಹೊತ್ತು ತುಂಬ ಚಳಿ ಆಗ್ತಿದೆ, ಹಂಗಾಗಿ ಟೀ ಕುಡಿಯೋಣ ಅಂತ ಟೀ ಕುಡಿದು ಡೈರೆಕ್ಟ್ ನಾವು ಹೊರಟಿದ್ದೆ.
Welcome to ಆ ಸಣ್ಣ ಹುಡುಗಿ ಯಾಕೆ ಕರ್ಕೊಂಡ್ ಬಂದ್ವಿ ಏನೋ ಗೊತ್ತಿಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಹುಡುಗಿ ಮಾತೇ ಆಡಲ್ಲ, ಮಾತೇ ಬರಲ್ಲ ಈ ಹುಡುಗಿ ಮಾತೇ ನಿಲ್ಸ. ಇವಳು ಈ ಗ್ಯಾಪ್ ಅಲ್ಲಿ ಇವಳಿಗೆ ಮಾತಾಡಕ್ ಟೈಮೇ ಸಿಗಲ್ಲ, ಆದ್ರೂ ಮಾತಾಡ್ತಾಳೆ.
ಆಲ್ ಇನ್ ಒನ್.
ನೋಡ್ರಿ ಇಲ್ಲಿ ಜಾತ್ರೆ ನೋಡೋಕೆ ಜನಗಳ ಪರಿಸ್ಥಿತಿಯ ಗಾಡಿಲೇ ತುಂಬ ತುಂಬ್ಕೊಂಡ್ ಬರ್ತೀರಿ.
ಅಲ್ಲಿಂದ ಒಂದ್ ಅರ್ಧ ಕಿಲೋಮೀಟರ್ ಇಂದ ಬಂದು ಪಾರ್ಕಿಂಗ್ ಜಾಗ ಇಲ್ಲ ಅಂತ ಇಲ್ಲೊಳ್ಳೆ ಜಾಗ ಸಿಕ್ತು ಅಂತ ಬೈಕ್ ತೆಗೆದು ಸೈಡ್ ಸಂಧಿ ಸುರಿಸ್ತೇನೆ. ಓ ಹೆವಿ ಡ್ರೈವರ್ ಬಾಯ್ತು. ಇವ್ನ್ ಯಾರ ಬಡ್ಡಿ ಮಗ ಎಂಡಿ ಬಂದೆ, ರೋಡ್ ಅಲ್ಲಿದ್ರು ಇಲ್ಲಿವರೆಗೂ ಬಂದೇನೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಓಹೋ ಸಾಗರ ಜನ ಸಾಗರ ಎಲ್ಲ ಮನೆಗೆ ಹೋಗ್ತೀರಿ, ನಾವು ನೋಡ್ರಿ ಈಗ ಹೋಗ್ತಿದೀವಿ. ಅಲ್ಲ ಈ ಎಕ್ಸಿಬಿಷನ್ ಬಂದಿ ಸಣ್ಣ ಮಕ್ಳು ಕರ್ಕೊಂಡ್ ಬರ್ಬಾರ್ದು ಅದಕ್ಕೆ ಕಡ ಮಾರೆ. ಏ ಅದ ಅದಾಡ್ಬೇಕು, ಅದಕ್ಕೆ ಮೇಕ್ ಬಿಡ, ಅದಕ್ಕೆ ಮೇಕ್ ಹೋಗೈತಲ್ಲ ಅದ, ಅದೇ ಆಡ್ಬೇಕು ಆಕ್ಚುಲಿ. ಬ್ರೋ ನಾನಂತೂ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಬ್ರೋ.
ಬ್ರೋ ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದದ್ದು. ಇದು ನಾಣಾರ ಅಂತ ಹೋಗ್ತಿದೀವಿ, ಹೆಂಗಾಗತ್ತ ಗೊತ್ತಿಲ್ಲ, ಬಂದ್ಮೇಲೆ ಹೇಳೋದು ಹೆಂಗೆ ಅಂತ. Enter to the game. ಆ ದುಡ್ಡು ಕೊಟ್ಟು ವೇಸ್ಟ್ ಮಾಡ್ದ ನಂಗೆ ಯಾಕೋ ಬರಕ್ಕೆ ಮಸ್ತ್ ಬರ್ತಾ ಇಲ್ಲ. Let's go. Make ಹೋಗೋಣ ಅಂತ ಹೋಗ್ತಿದ್ವಿ ಫುಲ್ ಟಾಪಿಗೆ, ಏನಾಗುತ್ತೆ ಏನೋ ಗೊತ್ತಿಲ್ಲ. ಬರ್ರಿ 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 ಬರ್ರಿ. ನಾನು ಇಲ್ಲಿ ಇಡೀ ಕಡೆ ಜಾಗ ಇಲ್ಲ, ಬಿದ್ದಿದ್ದು ಹೋದ್ರೆ ಇದ್ರ ಕಡೆನೆ.
ಅದಕ್ಕೆ ನಾನು ಹೇಳಿದ್ದು.
ಇಲ್ಲಿಗೆ ಬರ್ರಿ, ಅವ್ರಿಗೆ ಮಜಾ ಸಿಗಲ್ಲ ಪಕ್ಕ. Ready start.
ಅಪ್ಪ ಸ್ಟಾರ್ಟ್ ಆದ್ಮೇಲೆ
ಮಜಾ ಸಿಗಲಿಲ್ಲ, ನಾನು ನೂರು ರೂಪಾಯಿ ಕೊಟ್ಬಿಡಿ.
ನನಗೆ ಇಲ್ಲೇ ಎದ್ರಕ್ಕೆ ಆಗ್ತೈತೆ ಯಾಕೋ. ಕೂತಿ ಫಸ್ಟ್ ಆಟಕ್ಕೆ ಏನಾಗುತ್ತೆ ಗೊತ್ತಿಲ್ಲ. ಓ ಸ್ಟಾರ್ಟ್ ಮಾಡಿರೋ ಫ್ರೆಂಡ್ಸ್. ಏ ಅಪ್ಪ ಹೋಗ್ಬಿಡ್ತೀನಿ ಕಡೆಗೆ, ಕಾಲೆಲ್ಲ ಗಳ ಗಳ ಅಂತ ನಡುತ್ತಿಲ್ಲ ಹಂಗೆ. ಇವ್ರು ಇಲ್ಲಿ ಕೂತ್ಕೊಂಡ್ ಸುಮ್ನೆ ಇದ್ರು ನಮಗೆ ಅಲ್ಲಿ ತಗ್ ತಗ್ ಮಗ್ತಕ್ಕಂಗಾಗದ ಹಂಗೆ. ಏ ಅಪ್ಪ, ಮೈ ಕೈ ಎಲ್ಲ ನಡುಗ್ತೈತೆ ಹಂಗೆ. ಜೀವನದಲ್ಲಿ ಇಲ್ಲ ಸತಿ ಹತ್ತಕೊಳ್ಕಣಪ್ಪ. ನೆಕ್ಸ್ಟ್ ಇದೆ ಈಗ.
अभी मजा आएगा ना भिड़ो।
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅಲ್ಲೇ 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 ಹತ್ತತ್ತು. ನೋಡ ಬಾಯ್. ಅಣ್ಣ, ಓಯ್, ಓಯ್. ಓಯ್ ಅಪ್ಪ. ಓಯ್ ಅಪ್ಪ. ರಜೆ ಫೋನ್ ಕೈ ಬಿಡ್ತೀನಿ ಸರಿ ಯಾಕೋ. ಓಯ್ ಅಪ್ಪ. ಓಯ್, ಕಾಯಿಲೆ ತಿರುಗ್ತೈತೆ ಹಂಗೆ. ಇಲ್ಲ ಇಲ್ಲ ಎಕ್ಸಿಟ್ ಬರ್ರಿ. ಎಲ್ಲ ಹೋಗ್ತಿದ್ಯಾ? ಬರ್ತಾವ ಮನ ಕರ್ಕೊಂಬರಕ್ ಹೋದ ಮನಣ.
ಎಕ್ಸಿಬಿಷನ್ ಎಲ್ಲ ಮುಗಿಸ್ಕೊಂಡು ಸೀದಾ ನಾವು ಡಿ ಜೆ ಹತ್ರ ಹೋದು. ಡಿ ಜೆ ಹತ್ರ ಹೋಗಿ ಇವ್ರು ಕುಣಿತೀನಿ ಅಂದರು, ಹಂಗಾಗಿ ಕುಣೀರಿ ಅಂತ ಬಿಟ್ಟು.
ಇಲ್ಲಿ ನೋಡಿ ಕಾಣ್ತಿದೆಯಲ್ಲ ಈ ಗಣಪತಿನೇ ಕಲ್ಪತರು ನಾಡು ಟಿಪ್ಟೂರಿನ ಗಣಪತಿ. ಇದೇನಪ್ಪ ಕರ್ಪೂರದಿಂದ ಏನೋ ಮಾಡ್ತಾರೆ ಅನ್ಕೊಂಡು ನೋಡಿದ್ರೆ ಅಲ್ಲಿ ಕರ್ಪೂರದಿಂದ ಓಂ ಅಂತ ಬರಿತಿದ್ರು. ಬರೆದಾದ್ಮೇಲೆ ಅದಕ್ಕೆ ಬೆಂಕಿ ಕಚ್ಚಿ ಕರ್ಪೂರನ ಉರಿಸ್ತಿದ್ರು. ಹಂಗೆ ನಾನೊಂದೆರಡು ಸ್ಟೆಪ್ ಹಾಕೋಣ ಅಂತ ನಮ್ಮ ಅಕ್ಕರ ಜೊತೆ ಸ್ಟೆಪ್ ಹಾಕಿದೆ. Final shot. ಓ ಎಲ್ಲ ಸೋನ ನೋಡ್ರಿ ಮತ್ತೆ. Bye bye, tata, good bye. ವರ್ಷ ವರ್ಷ ಹನ್ನೆರಡು ಗಂಟೆ ಡಿ ಜೆ ಆಫ್ ಮಾಡೋರಂತೆ. ಈ ವರ್ಷ ಒಂದೂವರೆ ತನಕ ಡಿ ಜೆ ಹಾಕಿದ್ರು. ಟೈಮಲ್ಲಿ ಒಂದೂವರೆ ಆಗಿರೋದ್ರಿಂದ ಡಿ ಜೆ ಆಫ್ ಮಾಡಿ ಎಲ್ಲ ಮನೆ ಕಡೆಗೆ ಹೋಗ್ತಿದ್ರು. ಹಂಗಾಗಿ ನಾವು ನಮ್ಮ ಮನೆಗೆ ಹೋಗೋಣ ಅಂತ ಆಟೋ ಹತ್ರ ಹೋಗ್ತಿದ್ವಿ. ಎಲ್ಲ ಡಿ ಜೆ ಮುಗೀತು, ಸರಿಯಾಗಿ ಕುಣಿದ್ರು, ಸರಿಯಾಗಿ ಕುಡಿದ್ರು, ಸರಿಯಾಗಿ ಕುಣಿದ್ರು.
ಕುಡ್ದಿಲ್ಲ, ನಾನು ನೀರ್ ಮಾತ್ರ ಕುಡ್ದಿರೋದು, ಪ್ರಾಮಿಸ್. ಇವನ್ promise.
ನೋಡ್ರಿ, ನೀರ್ ಕುಡ್ದು ಹಿಂಗ ಆಡ್ತಿ, ಎಣ್ಣೆ ಕುಡ್ದು ಹಿಂಗ ಆಡೋಣ.
Hi, bye bye.
Time ಮೇಲೆ ಒಂದೂವರೆ ಐತೆ, ಡಿ ಜೆ ಮುಗೀತೆ, ಈಗ ಮನೆಗೆ ಹೋಗೋದು, ಈಗ ಬಂಕಣದು.
ಜಾತ್ರೆ ಜಾತ್ರೆ ಎಲ್ಲ ಮುಗ್ದಿ.